ಪ್ರಥಮ ಪ್ರಜೆಯಾದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಗ್ರಾಮದಲ್ಲಿ ವಾಸವಿಲ್ಲದೆ ಅನಾನುಕೂಲ ಉಂಟಾಗಿದೆ ಎಂದು ಬೂದನೂರು ನಿವೇಶನರಹಿತ ಮಹಿಳೆಯರು ತಾಲೂಕು ಪಂಚಾಯಿತಿ ಇಒ ಎಂಎಸ್ ವೀಣಾ ಅವರಿಗೆ ಮನವಿ ಸಲ್ಲಿಸಿದರು. ಮಂಡ್ಯ ತಾಲೂಕು ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನಸ ಅವರು ಕಳೆದ ಹಲವಾರು ವರ್ಷಗಳಿಂದ ಗ್ರಾಮದಲ್ಲಿ ವಾಸವಾಗಿಲ್ಲ. ಗ್ರಾಮ ಪಂಚಾಯಿತಿ ಸದಸ್ಯರು ಗ್ರಾಮದಲ್ಲಿ ವಾಸವಾಗಿಲ್ಲದೆ ನಮ್ಮ ಸಮಸ್ಯೆ ಹೇಳಿಕೊಳ್ಳಲು ಅನಾನುಕೂಲವಾಗಿದೆ. ಅಲ್ಲದೆ ಗ್ರಾಮದ ಪ್ರಥಮ ಪ್ರಜೆಯಾದ ಅಧ್ಯಕ್ಷರೇ ಗ್ರಾಮದಲ್ಲಿ ವಾಸವಾಗಿಲ್ಲದಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ ಎಂದು ಕಿಡಿಕಾರಿದರು. ಅವರು ಗ್ರಾಮದಲ್ಲಿ ವಾಸವಿದ್ದು ಜನರ ಅಹವಾಲು ಕೇಳಲು ತಾವು ಕ್ರಮ ವಹಿಸಬೇಕು. ಅಲ್ಲದೆ ಸದರಿ ಅಧ್ಯಕ್ಷರು ಸುಳ್ಳು ಮಾಹಿತಿ ನೀಡಿ ಈಗಾಗಲೇ ತಮ್ಮ ಅತ್ತೆ ಹೆಸರಿನಲ್ಲಿ ಒಂದು ನಿವೇಶನ ಪಡೆದು ಅಕ್ರಮವೆಸಗಿದ್ದಾರೆ. ಈ ಕುರಿತು ದೂರು ನೀಡಿದರೂ ಪ್ರಯೋಜನವಾಗಿಲ್ಲ. ಗ್ರಾಮ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸುವಾಗಲೂ ತಮ್ಮ ಅತ್ತೆ, ಪತಿಯ ಆಸ್ತಿ ಆದಾಯಗಳ ಮಾಹಿತಿ ಮರೆಮಾಚಿದ್ದಾರೆ. ಈ ಕುರಿತು ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸಬೇಕೆಂದು ಆಗ್ರಹಿಸಿದರು. ಮನವಿ ಸ್ವೀಕರಿಸಿದ ತಾಲೂಕು ಪಂಚಾಯಿತಿ ಇಒ ಎಂಎಸ್ ವೀಣಾ ಅವರು ಅಗತ್ಯ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದರು. ಈ ವೇಳೆ ದೇವಮ್ಮ, ಮಂಗಳ, ವಿಜಯ, ಏಸುದಾಸ್, ಸರೋಜಮ್ಮ ಮೊದಲಾದವರು ಹಾಜರಿದ್ದರು.
ರಿಪ್ಲೈ ಮಾಡಿದಾರಾ?
ಎಲ್ಲ ದುಡ್ಡು ಕೊಟ್ಬಿಟ್ಟಾರ, ಎಲ್ಲ ಕಡೆ ದುಡ್ಡು ಕೊಡ್ತಾರೆ.
ಅವ್ರೇನು ರಿಪ್ಲೈ ಇಲ್ಲ.
ನಮ್ಮ ಬೇಕಾದ್ರೆ ನಿಮಗೂ ಬಂದೈತೆ ಮೇಡಮ್.
ಅವ್ರು ಲಂಚ ಕೊಟ್ಟಾಗ ಲಂಚದಿಂದ ಅವ್ರು ಮಾಡ್ತಾವ್ರೆ.
ಎ ಡಿ ಸಿ ಇವು ನಿಮ್ಮ ಸೀದಾ ಬ- ತನಿಖೆ ಮಾಡೋಕೆ ಬಂದೆ, ವರದಿನೇ ಕೊಡ್ತಾನ.
ಹೌದು. ಏನ್ ವರದಿ ಅಂತ ಗೊತ್ತಿಲ್ಲ.
ಎ ಡಿ ಸಿ ಕೇಳಿದ್ರೆ ನಿಮ್ಮ ಹತ್ರ ಕೇಳಿ ಅಂದ್ರೆ ಇವಾಗ ಬೆಳಿಗ್ಗೆ ಮಾತಾಡಿದ್ವಿ.
ಆಯ್ತು, ಇದು ನಮ್ದು
ನಿಮ್ಮ ಇ ಒ ಕೊಟ್ಟಿದ್ದೀನಿ, ಇ ಒ ಅಥವಾ ಅದೇನೋ ರಿಪೋರ್ಟ್ ಆಗಿದೆ ಕೇಳೋ ಅಂತ ಅಂತ ಅವ್ರು ಹೇಳ್ತಾರೆ. ಅವರೇ ಒಪ್ಕ ಮೇಡಮ್.
ಮತದಾರರ ಹೆಸರು ಪಟ್ಟಿ ತಾನೇ? ಹೌದು, ಇದು ಬಂದಿದೆ ನನಗೆ.